Hi friends, Flavour by Sheeba ಚಾನಲ್ಗೆ ಸ್ವಾಗತ. ಇವತ್ತಿನ special sea fish squid masala ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಮಲಯಾಳಮಲ್ಲಿ ಕೂಂದಲ್ ಅಂತ ಹೇಳ್ತಾರೆ ಆ ಮೀನಿಗೆ. ಅದೊಂದು ಚಪ್ಪಟ್ಟೆ ಮೀನಾಗಿರುತ್ತೆ. ಅದು ಕ್ಲೀನೆಲ್ಲ ಮಾಡಿ ಕಟ್ ಮಾಡಿದಾಗ ಈ ಥರ ರೌಂಡ್ ರೌಂಡ್ ಶೇಪಲ್ಲಿ ಬರುತ್ತೆ. ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಆಮೇಲೆ ಅಚ್ಚ ಖಾರದ ಪುಡಿ 1 ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ಅದಿರಲಿ ಒಂದು 5 ಮಿನಿಟ್ಸ್ ಆ ಥರ. ಆಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಕೊಬ್ಬರಿ ಎಣ್ಣೆ ಹಾಕಬೇಕು. ಸೀ ಫಿಶ್ಗೆಲ್ಲ ಕೊಬ್ಬರಿ ಎಣ್ಣೆ ಹಾಕಿದ್ರೇ ಟೇಸ್ಟ್ ಅದರದ್ದು. ಆಮೇಲೆ ಒಂದು ಆನಿಯನ್ನ ಸಣ್ಣದಾಗಿ ಚಾಪ್ ಮಾಡಿ, ಇಲ್ಲ ಮಿಕ್ಸಿಲಿ ಒಂದು 2 ನಿಮಿಷ ಅದನ್ನು ಗ್ರೈಂಡ್ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಳ್ಳಿ. ಆಮೇಲೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ ಒಂದು 4, ಆಮೇಲೆ ಕರಿಬೇವಿನ ಸೊಪ್ಪು, ಟೊಮೆಟೊ ಒಂದು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸಿ. ಆ ಕೊಬ್ಬರಿ ಎಣ್ಣೆಯಲ್ಲಿ ಬಾಡ್ತಾ ಇರುವಾಗ ಈರುಳ್ಳಿದು, ಟೊಮೆಟೊದು, ಕರ್ಬೇವಿನ ಸೊಪ್ಪದೆಲ್ಲ ಸ್ಮೆಲ್ ಘಮ ಅನಿಸ್ತಾ ಇರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಲ್ರೆಡಿ ಅಲ್ಲಿ ಮೀನಿಗೆ ಹಾಕಿದ್ದೀವಿ ನೆನಪಿರಲಿ. ಮತ್ತು ಅರಿಶಿನ ಪುಡಿ, ಆಮೇಲೆ ಪೆಪ್ಪರ್ ಪೌಡ್ರು, ಕರಿಮೆಣಸಿನ ಪುಡಿ ಅರ್ಧ ಸ್ಪೂನು, ಗರಂ ಮಸಾಲ ಮತ್ತು ಧನಿಯಾ ಪುಡಿ ಅರ್ಧ ಸ್ಪೂನು, ಅರ್ಧ ಸ್ಪೂನು ಅಚ್ಕಾರದ ಪುಡಿ, ಇದಿಷ್ಟನ್ನು ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಅದನ್ನು ಬಿಡಿ. ಆಗ ಅದು ಚೆನ್ನಾಗಿ ಬಾಡುತ್ತೆ ಮತ್ತು ಅದರ ನೀರಿನ ಅಂಶ ಹೋಗುತ್ತೆ, ಸೌಂಡ್ ಕಡಿಮೆ ಆಗುತ್ತೆ, ಆಯಿಲ್ ಒಂಚೂರು ಮೇಲೆ ಬಂದಂಗೆ ಅನಿಸುತ್ತೆ. ಆ ಟೈಮಲ್ಲಿ ಒಂದು ಸ್ವಲ್ಪ ನೀರು ಹಾಕಿ, ತುಂಬ ನೀರು ಹಾಕಬಾರ್ದು. ಇದು ಗ್ರೇವಿ ಥರ ಮಾಡ್ಕೊಳ್ಳೋದು. ಆ ಕಡೆ ಡ್ರೈಯು ಅಲ್ಲ, ಗ್ರೇವಿಯೂ ಅಲ್ಲ, ಆ ಥರ ಇರುತ್ತೆ. ಅದನ್ನ ಚೆನ್ನಾಗಿ ಒಂದು ಕಡೆ ಸೇರಿಸ್ಬಿಟ್ಟು ಅದು ಎಲ್ಲ ಹೊಂದ್ಕೊಳ್ಳುತ್ತೆ, ಉಪ್ಪು ಹುಳಿ ಖಾರ ಎಲ್ಲ ಹೊಂದ್ಕೊಳ್ಳುತ್ತೆ ನೋಡಿ. ಆ ಟೈಮಲ್ಲಿ ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೆವಲ್ಲ ಫಿಶ್ಶಿಗೆ, ಅದನ್ನು ಇದಕ್ಕೆ ಹಾಕಬೇಕು. ಆಯಿತಾ? ನೀರು ಥರ ಬಿಟ್ಕೊಂಡಿರುತ್ತೆ, ಅದನ್ನು ಹಾಕಿ ವೇಸ್ಟ್ ಮಾಡಬೇಡಿ, ಅದ್ರಲ್ಲಿ ಉಪ್ಪು ಖಾರ ಎಲ್ಲ ಹಿಡಿದಿರುತ್ತೆ. ಹಾಕ್ಬಿಟ್ಟು ಅದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಬೇಯುತ್ತೆ ಇದು, ಭಾಳ ತಿನ್ನಾಗಿರುತ್ತೆ ನೋಡಿ, ಹಾಗಾಗಿ ಬೇಗ ಬೇಯುತ್ತೆ. ಆಯಿತಾ? ಮುಚ್ಚಿಟ್ಬಿಟ್ಟು ಇದನ್ನು ಒಂದು 2 ನಿಮಿಷ ಹಾಗೆ ಬೇಯಿಸಿ, ಬೇಯಲಿ ಅದು. ನೋಡಿ, ಈಗ ಬೆಂದಿದೆ ನೋಡಿ. ಆಯಿತಾ? ಹಿಂಗೆ ಬೆಂದ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತೇಳಿ. ಅದಾದಮೇಲೆ ಸರ್ವ್ ಮಾಡ್ಕೊಳ್ಳಿ. ಊಟದ ಜೊತೆ, ಕುಸ್ಲಕ್ಕಿ ಅನ್ನೋದ್ ಜೊತೆ ಸೂಪರಾಗಿರುತ್ತೆ. ಜೊತೆಗೆ ಬೇರೆ ಸೈಡ್ಸಾಗೂ ಡಿಶ್ಶಾಗಿ ಯೂಸ್ ಮಾಡ್ಬೋದು. ಚಪಾತಿ ಜೊತೆ, ರೊಟ್ಟಿ ಜೊತೆಗೆಲ್ಲ ಇದನ್ನು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ. ನಮಗೆ ಫಿಶ್ ತಿಂತಾಯಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಒಂದು ಮುಳ್ಳು ಕೂಡ ಇರೋದಿಲ್ಲ. ಆಮೇಲೆ ಲಾಸ್ಟಲ್ಲಿ ಲೆಮನ್ ಜ್ಯೂಸ್ ಹಾಕಿ ಈಗ ಸರ್ವ್. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.